ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಓಬಲೇಶ್ವರ ದೇವರ ಒಂದು ಬಂಡೆ ಅಂದ್ರೆ ಇಡೀ ಸ್ಟೇಟ್ ಎಲ್ಲ ಕೂಡ ಗೊತ್ತ ಬಂಡೆ. ಆ ಬಂಡೆಯಲ್ಲಿ ಸುಮಾರು 2000 ಕುಟುಂಬಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲಾ ಜಾತಿಯವರು ಕೆಲಸ ಮಾಡಿಕೊಂಡು ನಮ್ಮ ತಾತ ಮುತ್ತಾತನ ಕಾಲದಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಕೆಲವರು ಅಯ್ಯೋ ಅಲ್ಲಿ ಆ ಬಂಡೆಯಲ್ಲಿ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳ್ತಾರೆ. ಗಣಿಗಾರಿಕೆ ಅಲ್ಲ, ಗಣಿಗಾರಿಕೆ ಅಂದ್ರೆ ಎಲ್ಲಾದು ಜಲ್ಲಿ ಕ್ರಷರ್ ಮಾಡಿಕೊಂಡು ಬ್ಲಾಸ್ಟ್ ಮಾಡಿ ಸಾರ್ವಜನಿಕ ತೊಂದರೆ ಮಾಡ್ತಕ್ಕಂಥ ಒಂದು ಕೆಲಸ ಅದು. ಇದು ಹಂಗಲ್ಲ, ಬೇಲಿ ಹಾಕಿ ಸುಡಿದು 20 mm ಜಲ್ಲಿ, 40 mm ಜಲ್ಲಿ, ಪಾಯ ಕಲ್ಲು, ಬೇಸ್ ಮಟ್ಟ, ಚುಪ್ಡಿಗಳು ಹೊಡ್ಕೊಂಡು ಎತ್ತಿನ ಗಾಡಿಯಲ್ಲಿ ಆಮೇಲೆ ಟ್ರ್ಯಾಕ್ಟರ್ ಅಲ್ಲಿ ಎತ್ಕೊಂಡು ಬಂದು ಜೀವನ ಮಾಡ್ತಕ್ಕಂಥವ್ರು. ಅಂತವ್ರ ಮೇಲೆ ಸುಮಾರು ಇದು ಯಾವುದೇ ಶಾಸಕರು ಬಂದ್ರು ಕೂಡ, ಯಾವುದೇ ಸರ್ಕಾರ ಬಂದ್ರು ಕೂಡ ತೊಂದರೆ ಮಾಡ್ತಾ ಇರಲಿಲ್ಲ. ಆದ್ರೆ ಈಗ ಇತ್ತೀಚೆಗೆ ಈ ಜ್ಯೋತಿ ಮೇಡಮ್ ಅವ್ರು ಬಂದು ನಮ್ಗೆ ಬಹಳ ತೊಂದರೆ ಮಾಡ್ತಾ ಇದಾರೆ. ಆದ್ರೆ ಎಷ್ಟು ಜನ ಯಾವತ್ತು ಒಂದ್ ದಿವಸ ನಮ್ಮ circle inspector, sub inspector, DYSP ಸುಮಾರು 500 ಜನ ನಮ್ಮ ಇವರು CPM Gopal ಇದ್ರು, ನೀಲ್ಕಂಠೇಗೌಡರು ಇದ್ರು, ರಾಜೇಂದ್ರ ಗೌಡರು, ನಾವೆಲ್ಲ ಕೂಡ ಇದ್ದಾಗ ಆವತ್ತು ಕೂಡ ನಮ್ಗೆ 20 ಲೋಡು ಬೇಲೆಯನ್ನ ಸುಟ್ಟಾಕಿದ್ದಾರೆ. ಸುಮಾರು 4 ಲಕ್ಷ ರೂಪಾಯಿ ಮೆಟೀರಿಯಲ್ ಅನ್ನು ಸುಟ್ಟಾಕಿದ್ದಾರೆ ಆಯಮ್ಮ. ಅವ್ರಿಗೆ ಎಷ್ಟು ಧೈರ್ಯ ಅನ್ನೋದು ಯೋಚನೆ ಮಾಡ್ರಿ, ಒಬ್ಬ ಹೆಂಗಸ್ಗೆ ಎಷ್ಟು ಧೈರ್ಯ. ಆದ್ರೂ ಸಹ ಇವತ್ತು ಆಯಮ್ಮ ಇವೆಲ್ಲ ಹೊಡೆದು ನಮ್ಮನ್ನ ಯಾಕೆ ಅವರು ಅಲ್ಲಿ ಸೇರಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಅವರು ತಮ್ಮ ಜೊತೆಗೆ ಒಂದು 5 ಜನ ಟೀಮ್ ಮಾಡ್ಕೊಂಡು ಇಡೀ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಫಾರೆಸ್ಟ್ ಅನ್ನ ಅವರೇ ಹೊಡೆದು ಅವರೇ ಮಾರ್ಕೊಳ್ಳೋದು, ಮತ್ತೆ ಅದನ್ನ ಮೊದಲುಗಳಿದೆ ಅಲ್ಲ ಆ ಬೆವರುಗಳನ್ನ ಅದನ್ನು ತೆಗೆದು ಅವರೇ ಮಾರ್ಕೊಳ್ತಾರೆ. ಮತ್ತೆ ಗಿಡ ನಾಟಿ ಮಾಡುವಾಗ ಅವ್ರದೇ ಕಾಂಟ್ರಾಕ್ಟ್ರು, ಆ ನೀರ್ ಹಾಕೋದು ಅವ್ರದೇ ಕಾಂಟ್ರಾಕ್ಟ್ರು, ಎಲ್ಲಾದು ಚೆಕ್ ಡೌನ್ ಮಾಡ್ಬೋದು ಅವರೇ ಕಾಂಟ್ರಾಕ್ಟ್ರು. ಇವತ್ತು ಕೋಟ್ಯಾಂತರ ರೂಪಾಯಿಯನ್ನ ಒಬ್ಬ ಹೆಂಗ್ಸು ಅಂದ್ರೆ ಅವ್ರಿಗೆ ಮದುವೆ ಆಗಿಲ್ಲ, ಈಗ ಮದುವೆ ಆಗಿಲ್ಲ ಅಂದ್ರೆ ಮದುವೆ ಆದ್ರೆ ಎಷ್ಟು ಮಾಡ್ತಾರೆ, ಸುಮಾರು ಕೋಟ್ಯಾಂತರ ರೂಪಾಯಿಯನ್ನ ಲೂಟಿ ಮಾಡಿರ್ತಕ್ಕಂಥವ್ರು. ಇದಕ್ಕೆಲ್ಲ ನಾವು ತೊಂದರೆ ಆಗ್ತೀವಿ ಅಂತ ಹೇಳ್ಬಿಟ್ಟು ತೊಂದರೆ ಮಾಡ್ತೀವಿ ಅಂತ ಇವೆಲ್ಲ ಗೊತ್ತಾಗುತ್ತೆ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ. ಇವತ್ತು ಲೋಡ್ ಹೋಯ್ತು, ಇವತ್ತು ಮರ ಕಟ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಜನದ ಮೇಲೆ ಇವತ್ತು ಅವ್ರು ಮಾರ್ಕ್ ಮಾಡಿ ಡಿಮಾರ್ಕ್ ಮಾಡಿದ್ರೆ ಅವ್ರ ಮಾರ್ಕ್ ಇಂದ 50 ಮೀಟರ್ ಆ ಕಡೆ ಇವ್ರು ಕೆಲಸ ಮಾಡ್ಕೊಳ್ತಾ ಇದ್ರೆ, ನಿನ್ನೆ ಬಂದು ಅವರೆಲ್ಲ ಕೂಡ ಅವ್ರ ಟೀಮ್ ಎಲ್ಲ ಬಂದು ಅವರೆಲ್ಲ ನಮ್ಮವರೆಲ್ಲ ಹೊಡೆದು ತೊಳೆದು ಅವರೆಲ್ಲ ಕೂಡ ಆ ಲೋಡನ್ನ ಸೀಸ್ ಮಾಡಿರ್ತಾರೆ. ಅದೇ ಅಮ್ಮ, ನಾನು ಇದಕ್ಕೆ ಮೊದಲು ಒಂದು ಮಾತು ಹೇಳ್ತೀನಿ, ಮೊದಲು ನಾವೆಲ್ಲ ಅಲ್ಲಿ ಯಾರು ಓಡಿಸಬಾರ್ದು ಅಂತ ಹೇಳೋ ಸಂದರ್ಭದಲ್ಲಿ ಆಚೆ ಕಡೆ ಕಲ್ಲು ಓಡಿಸ್ಬಾರ್ದು ಸರ್, ನಾವು ತಾಲೂಕು ಆಫೀಸ್ ಮುಂದೆನೆ ಬಿಟ್ಬಿಟ್ಟಿದ್ವು ಅವೆಲ್ಲ ತಂದು, ನಮ್ಗೆ ಇಲ್ಲೇ ಓಡಿಸ್ತೀವಿ, ಅದು ದೂರ ಓಡಿಸಲ್ಲ, ನಮ್ಗೆ ಇಲ್ಲೇ ಜೀವನ ಮಾಡ್ಕೊಳ್ತೀವಿ ಅಂತ. ಅಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆಗ ಕೊತ್ತೂರು ಮಂಜಣ್ಣ ಇರೋದು ತೊಂದರೆ ಮಾಡಿಲ್ಲ, ಆಗ ಆಲಂಗೂರು ಶ್ರೀನಿವಾಸ್ ಗೌಡ್ರು ತೊಂದರೆ ಮಾಡಿಲ್ಲ. ಇವಾಗ ನಮ್ಮ ಸಮೃದ್ಧಿ ಮಂಜು ಬಂದ್ರೆ ಅವರು ಕೂಡ ಒತ್ತಡ ಮಾಡ್ತಾ ಇದಾರೆ, ಗಲಾಟೆ ಮಾಡ್ತಾ ಇದಾರೆ. ಕೊತ್ತೂರು ಮಂಜಣ್ಣನು ಕೂಡ ಪ್ರಯತ್ನ ಮಾಡ್ತಾ ಇದಾರೆ. ಯಾರಿದ್ರ ಕೂಡ ಅವರು ತಡೆ ಮಾಡಕ್ ಆಗ್ತಾ ಇಲ್ಲ. ಅಷ್ಟೊಂದು ಇವತ್ತು ನಾವು ತಾಲೂಕು ದಂಡಾಧಿಕಾರಿ ಕೇಳಿದ್ರೆ, ಇಲ್ಲ ಸರ್ ನಾವು ಹೆಂಗೆ ಕೇಸ್ ಹಾಕೋದು, ನಮ್ ತೊಂದರೆ ಆಗುತ್ತೆ, ನಾವು ಇವತ್ತು ಅವ್ರ ಮೇಲೆ ಒಬ್ಬ ಆಫೀಸರ್ ಮೇಲೆ ಹಾಕಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಗೆ ಇನ್ಯಾವ ದಿಕ್ಕಾರು ಯಾರು ಧಿಕ್ಕಾರ ಇವತ್ತು? ಅದಕ್ಕೋಸ್ಕರ ನಮ್ಮ ಮೇಲೆ ದೋಷ, ನಮ್ಮ ಮೇಲೆ ಒಂದು FIR ಹಾಕಿದ್ದಾರೆ, ನಮ್ಮ ಮೇಲೆ ಒಂದು FIR ಹಾಕಿದ್ದಾರೆ. ಇವತ್ತು ನಾವೊಂದು ಕಂಪ್ಲೇಂಟ್ ಕೊಟ್ಟಿದ್ವಿ ಅವ್ರ ಮೇಲೆ. ಹೆಂಗ್ ನಮ್ಮ ಪೊಲೀಸ್ ಅವರು, ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಈಗಾಗಲೇ 2 ಕೇಸ್ ಮಾಡಿದ್ದಾರೆ. ನಮ್ಮ ಮೇಲೆ ಗಲಾಟೆ ಇಲ್ಲದೆ ಕೂಡ ನಮ್ಮ ಮೇಲೆ ಕೇಸ್ ಮಾಡಿದ್ರೆ, ಈ ಅಮ್ಮ ನಮ್ಗೆ ಇಷ್ಟೊಂದು ತೊಂದರೆ ಮಾಡಿ ಇಷ್ಟೊಂದು ನಷ್ಟ ಮಾಡಿರ್ತಕ್ಕಂಥವ್ರ ಮೇಲೆ ಯಾಕೆ ಕೇಸ್ ಮಾಡಿಲ್ಲ ಅಂತ ನಮ್ಮ ಪ್ರಶ್ನೆ. ಬೇಲಿಯನ್ನ ಸುಮಾರು 20 ಲೋಡ್ ಬೇಲಿ ಸುಟ್ಟಾಕಿರ್ತಾರೆ. ನಮ್ಮೆಲ್ಲ ಎಲ್ಲರೂ ದೌರ್ಜನ್ಯ ಮಾಡ್ತಾರೆ. ಕೆಲಸ ಮಾಡೋದು ಹೊಟ್ಟೆ ಪಾಡು ಕೆಲಸ ಮಾಡ್ತಕ್ಕಂಥವ್ರಿಗೆ ತೊಂದರೆ ಮಾಡ್ತಾರೆ. ಅದಕ್ಕೆ ಅದರಿಂದ MLA ಒಂದು ಕೇಸ್ ಮಾಡಿ ಸಸ್ಪೆಂಡ್ ಮಾಡಿ ಕಳಿಸ್ಬೇಕು ಅಂತ ಈಗಾಗಲೇ ನಮ್ಮ ಸರ್ಕಾರದಿಂದ ನಮ್ಮ ನೀಲಕಂಠೇಗೌಡರು ಮತ್ತೆ ಮಂಜಣ್ಣ ಅವರೆಲ್ಲ ಮಾತಾಡಿದ್ದಾರೆ. ನಾವೆಲ್ಲ ಕೂಡ ಕೂತ್ಕೊಂಡು ಮಾತಾಡಿ ನಮ್ಗೆಲ್ಲ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲ ನೀವೆಲ್ಲ ಕೂಡ ಸಹಕಾರ ಮಾಡಿದ್ರೆ ನಿಜವಾಗ್ಲೂ ನಮ್ಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತೀವಿ. ಯಾಕಂದ್ರೆ ಸರ್ಕಾರ ಇದ್ಕೊಂಡು ಕೂಡ ನೀವು ಬಂದು ಸ್ಟ್ರೈಕ್ ಕೂತ್ಕೊಳ್ಳೋಕ್ಕಾಗಲ್ಲ, ಆದ್ರೂ ಬಂದು ಕೂತ್ಕೊಳ್ಳೋದು ಯಾಕಂದ್ರೆ ಯಾರ ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಕೂತ್ಕೊಂಡಿದ್ರಿ. ನೀವು ನೀವಾಗ್ಲೂ ಏನು ನಮ್ಗೆ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಗಣಪತಿ ಆಂಜನೇಯ ಸ್ವಾಮಿ ನಿಮ್ಮೆಲ್ರಿಗೂ ಒಳ್ಳೆ ಶಕ್ತಿಯನ್ನು ಕೊಟ್ಟು ನಮ್ಮನ್ನು ಕಾಪಾಡಬೇಕು ಅಂತ ಮನವಿಯನ್ನು ಮಾಡ್ತೀನಿ. ನಮಸ್ಕಾರ.